ಬಿಜೆಪಿ ನಾಯಕರ ತೇಜೋವಧೆ ವಿರೋಧಿಸಿ ತಾಳಿಕೋಟೆ ಪಟ್ಟಣದಲ್ಲಿ ಪ್ರತಿಭಟನಾ ಮೆರವಣಿಗೆ. ತಾಳಿಕೋಟೆ ಪಟ್ಟಣದಲ್ಲಿ ಇತ್ತೀಚೆಗೆ ಶಾಸಕ ಯತ್ನಾಳರ ಅಭಿಮಾನಿಗಳು ಅವರ ಉಚ್ಚಾಟನೆ ವಿರೋಧಿಸಿ ನಡೆಸಿದ ಪ್ರತಿಭಟನೆಯಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ, ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೂ ಮಾಜಿ ಶಾಸಕ ನಡಹಳ್ಳಿ ಅವರ ಭಾವಚಿತ್ರ ಬಳಸಿ ಅಸಭ್ಯ ಮಾತುಗಳನ್ನಾಡಿ ತೇಜೋವಧೆ ಮಾಡಿರುವುದನ್ನು ಖಂಡಿಸಿ ಸೋಮವಾರ ಬಿಜೆಪಿ ಮುಖಂಡರು ಹಾಗೂ ನಡಹಳ್ಳಿ ಅಭಿಮಾನಿ ಬಳಗದವರು ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿ ಪಟ್ಟಣದ ಪ್ರಮುಖ ಸರ್ಕಲ್ಗಳಲ್ಲಿ ನಾಯಕರ ಭಾವಚಿತ್ರಗಳಿಗೆ ಕ್ಷೀರಾಭಿಷೇಕವನ್ನ ಮಾಡಿದರು. ಶ್ರೀ ಬಸವೇಶ್ವರ ಸರ್ಕಲ್ನಲ್ಲಿ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಗುರ್ಲಿಂಗಪ್ಪ ಅಂಗಡಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಬಸನಗೌಡ ವಣಿಕ್ಯಾಳ್, ಜಿಲ್ಲಾ ಉಪಾಧ್ಯಕ್ಷ ಪ್ರಭುಗೌಡ ಬಿರಾದರ್ ಅಸ್ಕಿ ಮಾತನಾಡಿ, ಯತ್ನಾಳರ ಪರ ಪ್ರತಿಭಟನೆಯಲ್ಲಿ ನಡೆಯುತ್ತಿರುವ ಬಿಜೆಪಿ ನಾಯಕರ ತೇಜೋವಧಿಯ ಎಲ್ಲ ಹೀನ ಕೃತ್ಯಗಳ ಹಿಂದೆ ಕಾಂಗ್ರೆಸ್ನ ಏಜೆಂಟ್ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪ್ರಭುಗೌಡ ದೇಸಾಯಿಯವರ ಕೈವಾಡವಿದೆ ಎಂದು ಆರೋಪಿಸಿ, ಮಾಜಿ ಶಾಸಕ ನಡಹಳ್ಳಿಯವರು ಎಂದೂ ಚಿಲ್ಲರೆ ರಾಜಕಾರಣ ಮಾಡಿದವರಲ್ಲ. ಅವರು ಎಲ್ಲ ಸಮಾಜಗಳನ್ನ ಪ್ರೀತಿಸುವ ವ್ಯಕ್ತಿ. ದಾನ, ಧರ್ಮ, ದಾಸೋಹಗಳನ್ನ ಮಾಡುವುದರ ಮೂಲಕ ರಾಜಕಾರಣವನ್ನ ಮಾಡಿದವರು. ಅವರ ಕುರಿತು ಮಾತನಾಡುವ ನೈತಿಕ ಹಕ್ಕು ಈ ವ್ಯಕ್ತಿಗೆ ಇಲ್ಲ ಎಂದು ತಿಳಿಸಿದ ಅವರು, ನಾವ್ಯಾರೂ ಪಂಚಮಸಾಲಿ ಸಮಾಜದ ವಿರೋಧಿಗಳಲ್ಲ. ಅವರ ಸಮಾಜದವರೇ ಆದ ಯತ್ನಾಳರ ಉಚ್ಚಾಟನೆ ವಿರುದ್ಧ ಪ್ರತಿಭಟಿಸಿ
ಯಾವ ಕರ್ಮಿಗಳು ಇವತ್ತು ಹಿರಿಯ ನಾಯಕ ಭಾರತೀಯ ಜನತಾ ಅದೇ ರೀತಿ ನಾಯಕ ಶಕ್ತಿಯಾಗಿ ಇವತ್ತು ಭಾರತೀಯ ಜನತಾ ಪಕ್ಷ ಕಟ್ಟತಕ್ಕಂಥ ಯುವ ಅವರಿಗೆ ಹಾಗೂ ಮುದ್ದೇಬಿಹಾಳ ಅವರಿಗೆ ಇವತ್ತು ಕಾಂಗ್ರೆಸ್ ಕಾಂಗ್ರೆಸ್ ಸಹಾಯ ತಗೊಂಡು ಇವತ್ತು ಮಾಡ್ತಕ್ಕಂಥ ಕರ್ಮಿಗಳಿಗೆ ಮಾಡ್ತಕ್ಕಂಥ ಕೆಲಸ ನಿಮ್ಮ ಏನು ದೊಡ್ಡ ಮಾಡೋ ತಪ್ಪು, ನಿಮ್ಮ ವ್ಯಕ್ತಿತ್ವ ಹಾಳಾಕೈತಿ. ನಾನು ಅವ್ರಿಗೆ ಮನವಿ ಮಾಡ್ತಾನು, ನೀವು ಹೋರಾಟ ಮಾಡಕ್ ಬೇಡ, ಹೋರಾಟ ಮಾಡ್ಕೊಳ್ಳೋ ಪದ್ಧತಿ ಅದಾವ. ಆ ಪದ್ಧತಿಯನ್ನು ವ್ಯಾಪಾರಿಯಾಗಿ ತಾಳಿಕೋಟೆ ಅವಾಗ ಅವಾಗ ಅವರ.
ಏನಂತ ಮಾಡ್ಯಾನ? ಬಸನಗೌಡರಿಗೆ ಮುದ್ದೇಬಿಹಾಳ ತಾಲೂಕ್ನಾಗ ಬಂದು ಏನ್ ಮಾತಾಡಕ್ ಹಕ್ಕಿದೆ ಅಂತ ಕೇಳ್ತಾನ. ಏ ಚೇಲ, ನಾ ಹೇಳಕ್ ಬಯಸ್ತೇನೆ, ಇಲ್ಲೇ ಏನ್ ಗುರ್ಲಿಂಗಪ್ಪ ಸಾವ್ಕಾರ ಅಂಗಡಿಯವ್ರು ಇದಾರಲ್ಲ, ಇವ್ರ ಹೆಂಡತಿ ಜಿಲ್ಲಾ ಪಂಚಾಯತಿ ಮೆಂಬರು, ನಾನು ಜಿಲ್ಲಾ ಪಂಚಾಯತ್ ಮೆಂಬರ್. ನಾ ನಿಜ, ನಾ JDS ಪಕ್ಷದಿಂದನೇ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿನಿ. ಏ ಪ್ರಭು ದೇಸಾಯಿ, ಏ ಪ್ರಭು ದೇಸಾಯಿ, ಅಂಗಡಿಯವರ ಹೆಂಡತಿ ಓಟ್ ಹಾಕಿದ್ರೆ ನೀನ್ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಆಗಿದ್ದೀನಿ, ನೆನಪಿಟ್ಕೋ. ಅಂಗಡಿಯವರ ಹೆಂಡತಿ ಓಟ್ ಹಾಕಿದಕ್ಕೆ ಪ್ರಭು ದೇಸಾಯಿ ನೀ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಆಗಿದಿ. ನಾನು JDS ಪಕ್ಷದಿಂದ ಆರ್ಸ್ ಬಂದ್ರು. ಯಾವಾಗ ಎ.ಎಸ್. ಪಾಟೀಲ್ ನಡವಳಿ ಅವರು ಭಾರತೀಯ ಜನತಾ ಪಕ್ಷ ಸೇರಿದ್ರೆ ಇಲ್ಲೇ ಅಂಗಡಿ ಸರ್ಕಾರ ಅದಾರ ಕೇಳ್ರಿ. ನಾನು ಎರಡು ಬಾರಿನೂ ನಾ ಜಿಲ್ಲಾ ಪಂಚಾಯತಿ ಒಳಗ, ನೀವು ಜಿಲ್ಲಾ ಪಂಚಾಯತಿ ಬಿಜೆಪಿಯಿಂದ ಆರಿಸಿ ಬಂದವರು, 20-20 ಲಕ್ಷ ರೊಕ್ಕ ತಿಂದು ಕಾಂಗ್ರೆಸ್ ಓಟ್ ಹಾಕಿದಂತ ಮಕ್ಕಳು ನೀವು. ನಾನು JDS ಬಿಟ್ಟು ಬಿಜೆಪಿ ಓಟ್ ಹಾಕಿದ ಮಗನ, ನನಗೆ ಕೇಳಕ್ ನಿನಗೆ ಹಕ್ಕಿಲ್ಲ ನಿನಗೆ. ಏ ಪ್ರಭು ದೇಸಾಯಿ, ನಿನ್ಗೆ ಹೇಳಕ್ ಬಯಸ್ತೀನಿ ನಾನು, ಮಗನ, ನೀ ಏನ್ ತಾಳಿಕೋಟೆ ಮಾಡಿಯಲ್ಲ, ನೀ ಗಣಮಗ ಇದ್ರೆ ಹೇಳ, ನಾ ಮಗನೇ ಮಡಿಕೆ ಸೂರ್ನಾಗ ಬಂದು ಮಾಡ್ತೀನಿ ಮಗನೇ ನೀನು. ನಮ್ಮ ಅಣ್ಣನ ಫೋಟೋ ಕೈಲೇ ಮಗನೇ, ನಮ್ಮ ಅಣ್ಣ ದಾನ ಧರ್ಮ ಮಾಡ್ಯಾನ, ನಿನ್ ಜೊತೆ ಚಿಲ್ಲರ್ ರಾಜಕಾರಣ ಮಾಡಿದ್ರೆ ಮಗನೇ. ಇವತ್ತ ನಾ ಬಸವೇಶ್ವರ ಸಮಿತಿಯವರು ಬಹಳಷ್ಟು ಜನ ಅಭಿಮಾನಿಗಳು ನಾ ಕರೆಕ್ಟ್ ಮಾತಾಡ್ತೀನಿ ಸ್ವಲ್ಪ ನಂಗೆ ಏನ್ ಮಾಡ್ತಾರೆ, ಬಹಳಷ್ಟು ಜನ ಬಸವೇಶ್ವರ ಸಮಿತಿಯ ಕಮಿಟಿಯವರು ಬಹಳ ಅಂದ್ಕೊಂಡಾರ ಬಹಳ ಅವರು. ಏನ್ರಿ, ನಮ್ಮ ಬಸವಣ್ಣನ ಸರ್ಕಾರ 50 ಲಕ್ಷ ಕೊಟ್ಟು ಇವತ್ತು ನಮ್ಮ ನಡಹಳ್ಳಿ ಸಾಹೇಬರು ಬಸವಣ್ಣನ ಮೂರ್ತಿ ಮಾಡಿದ್ರ, ಅಂತ ಮೂರ್ತಿ ಕೆಳಗೆ ನಿಮ್ಮ ಸಮಾಜದ ಒಬ್ಬ ನಾಲಾಯಕ್ ಪ್ರಭು ದೇಸಾಯಿ ಬಂದು ಅವರಿಗೆ ಎಸ್ ಪಾಟೀಲ್ ನಡಹಳ್ಳಿ ಅವರಿಗೆ ಆ ಬಸವಣ್ಣನ ಮೂರ್ತಿ ತೊಳಗ ಚಪ್ಪಲಿ ಹಾರ ಹಾಕ್ಯಾನ, ಅಂತ ನಾಲ್ಕು ಸುಳೆ ಮಗ ಅಂತ ಹೇಳಿ ಆ ಒಂದು ಬಸವೇಶ್ವರ ಸಮಿತಿಯವರೇ ಕಾಲ್ ಮುರಿತ ಹೊಡೆದ್ರ ಅವ್ರು. ಅದಕ್ಕೆ ಆ ಪ್ರಭು ದೇಸಾಯಿ ಹೇಳ್ತೀನಿ, ಮಗನೇ ತಾಳಿಕೋಟೆ ಬಂದು ಮಾಡಿದಲ್ಲ ಮಗನೇ, ತಾಕತ್ತಿದ್ರೆ ನಿನ್ನೂರಾಗ ಮಾಡು ಮಗನೇ, ಗಂಡ್ಮಗ ಅಂತ ಹೇಳ್ತೀನಿ ನಾನು. ಅದಕ್ಕೆ ನಾವು ಎಸ್ ಪಾಟೀಲ್ ನಡಹಳ್ಳಿ ಕುಟುಂಬದವ್ರು ಹೇಗಂದ್ರೆ, ನಾವು ದಾನ ಧರ್ಮ ಮಾಡ್ತೀವಿ. ಪ್ರಸಂಗ ಬಂದ್ರೆ ಸೋತಿರ್ಬೋದು, ಆದ್ರೆ ನಾವು ಸತ್ತಿಲ್ಲ. ಆದ್ರೆ ನಮ್ಮ ಜೀವನ ಇರತಕ ನಮಗೆ ಎಷ್ಟು ಸಂಪತ್ತು ಕೊಟ್ಟಲ್ಲ, ಆ ಸಂಪತ್ತನ್ನ ದಾನ ಮಾಡಿದ್ರೆ ಸಾಯ್ತೀವಿ ಮಗನ, ಚಿಲ್ಲರ್ತನ ಮಾಡಿ ಸಾಯಲ್ಲ ನಾವು. ಅವತ್ತ ಅಂಗಡಿಯವರು ಪಾರ್ಟಿ ಮಾಡಿದ್ದು ವಿಡಿಯೋ ಬಿಡ್ತೀಯ ಮಗನೇ? ಅಂಗಡಿಯವರು ಏ ದೋಸ್ತರ ಮೇಲೆ ಎಲ್ಲಾರು ನಾಲ್ಕು ಮಂದಿ ಕೂಡಿರ್ತಾರ, ಬರ್ತಡೇ ಮಾಡಿರ್ತಾರ, ಪಾರ್ಟಿ ಮಾಡಿರ್ತಾರ, ಪ್ರೇಮಕ್ಕೆ ಯಾರಾದ್ರೂ ಏನಾರ ಮಾಡಿರ್ತಾರ. ಯಾರು ಪಾರ್ಟಿ ಮಾಡೋರು ಅದ್ರ ಜಗತ್ತಾಗ ಹೇಳ್ರಿ? ಯಾರು ಪ್ರೇಮದಿಂದ ಸ್ನೇಹಿತರ ಅಂತ ಸ್ನೇಹಿತನ ಒಂದು ಋಣವನ್ನು ನನ್ನ ಅವನ ಹೆಂಡತಿ ಜಿಲ್ಲಾ ಪಂಚಾಯತ್ಯಾಗ ನಾನು ಓಟ್ ಹಾಕಿದ್ರೆ ನಾ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಆಗೀನಿ, ಅವನ ಋಣ ಅದ ಅಂತ ಅವ್ನು ಫೋಟೋ ಬಿಡಬಾರ್ದನು, ಅಂತ ಫೋಟೋ ಮಾಡೋದು ವೈರಲ್ ಮಾಡ್ತೀಯಲ್ಲ, ನಿನಗೆ ನೀ ಎತ್ತದ? ಅವನ್ ತಕ್ಕತ್ ನಿನಗೇನ್ ಗೊತ್ತದ? ಅವನ್ ತಕ್ಕತ್ ನಿನಗೇನು ಅಂತ MB Patil ಎದುರು ಸೋಟ್ ಆಡೋದು. ಮೊನ್ನೆ ನಂದಿ ಶುಗರ್ ಫ್ಯಾಕ್ಟ್ರಿಗೆ ಆರಿಸಿ ಬಂದಾರ. ಸ್ವತಃ MB Patil ತಂಗಿ ಗಂಡನ್ ಸೋಲ್ಸಿ ಆರಿಸಿ ಬಂದಾರ ಅವರು. ಅವರು ಜಿಲ್ಲಾ ಪಂಚಾಯತಿ ಮತಕ್ಷೇತ್ರದಾಗ 40 ಗುಡಿ ಸ್ವಂತ ಕಟ್ಟ್ಯಾರ ಅವರು. ಮಗನೇ, ನೀ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಆಗ್ಯಲ್ಲ, ಎಲ್ಲಾರ ಸುಳೆ ಮಗನೇ ಒಂದು ಗುಡಿ ಯಾರ ನಿನ್ ಫೋಟೋ ಹೇಳು ಮಗನೇ.
ಆ? ಅದಕ್ಕೆ ಇನ್ ಮ್ಯಾಗ ನಾವ್ ಹೇಳ್ತೀವಿ, ನಾವ್ ಯಾರು ವೈರಿ ಅಲ್ಲ, ನಾವು ಯಾರಿಗೆ ಕೆಟ್ಟದ್ದು ಮಾಡಲ್ಲ. ಆದ್ರೆ ಎಸ್ ಪಾಟೀಲ್ ನಡಹಳ್ಳಿ ಅವರಿಗೆ ಯಾರು ಅವಮಾನ ಮಾಡ್ತಾರೆ, ಯಾರು ಅವ್ರು ವಿರುದ್ಧ ಮಾಡ್ತಾರೆ, ನಿಜವಾಗಿ ಪ್ರಾಮಾಣಿಕದಿಂದ ಸತ್ಯ ಇದ್ರೆ ಎಸ್ ಪಾಟೀಲ್ ನಡಹಳ್ಳಿ ಎದಿ ಮ್ಯಾಗ ಹಿಡಿದು ಕೈ ಹಿಡಿದು ಕೇಳೋಣ. ಆದ್ರೆ ಇಂಥ ಚಿಲ್ಲರೆ ರಾಜಕಾರಣ ಮಾಡಬೇಡ್ರಿ. ನಿಮ್ಮ ಪಕ್ಷದ ಬಗ್ಗೆ ನೀವು ಹೋರಾಟ ಬಗ್ಗೆ ಮಾಡ್ರಿ, ನಮ್ಮ ಪಕ್ಷದ ಬಗ್ಗೆ ನಾವು ಹೋರಾಟ ಮಾಡ್ತೀವಿ. ಆದ್ರೆ ಇಂಥ ಕೀಳು ಮಟ್ಟದ ರಾಜಕಾರಣ ಅಲ್ಲ. ನಾವು ಅಪ್ಪಾಜಿ ನಾಡಗೌಡರ ವತಿಯಲ್ಲಿ ರಾಜಕೀಯ ಮಾಡ್ತೀವಿ. ಎಂದಾರು ಅಪ್ಪಾಜಿ ನಾಡಗೌಡರು ಫೋಟೋಕ್ಕೆ ನಾವು ಏನಾದ್ರು ಅವಮಾನ ಮಾಡಿವಿ ಅಥವಾ ಬೇರೆ ಹಿಂದೆ ದೇವ್ರ ಹಿಪ್ಪರಗಿ ಮತಕ್ಷೇತ್ರದಲ್ಲಿ ಮಾಡೀವಿ. ನಮ್ಮ ವಿರುದ್ಧ ರಾಜುಗೌಡರು ಸ್ಪರ್ಧೆ ಮಾಡ್ಯಾರ, ಸೋಮನಗೌಡರು ಸ್ಪರ್ಧೆ ಮಾಡ್ಯಾರ, ಇದೇ ಯತ್ನಾಳ್ ಬಸವನಗೌಡರು ಸ್ಪರ್ಧೆ ಮಾಡ್ಯಾರ. ನಾವು ಎಂದಾದ್ರೂ ಯಾರ ಫೋಟೋಕ್ಕಾದ್ರೂ ಇಂಥ ಚಿಲ್ಲರೆ ಕೆಲಸ ಮಾಡೀವಿ? ಅಂತ ರಾಜಕಾರಣ ನಮ್ದಲ್ಲ. ನಾವ್ ಏನಿದ್ರು ದಾನ ಮಾಡ್ಬೇಕು, ಧರ್ಮ ಮಾಡ್ಬೇಕು, ಯಪ್ಪ ಅನ್ಬೇಕು, ಕೈಕಾಲು ಇಡ್ಬೇಕು, ಬಡವ ಬಗ್ಗರಿಗೆ ಯಪ್ಪ ಎಣ್ಣ ಅಂದು ಓಟ್ ಹಾಕ್ಸುವಂತ ಜಾಯಮಾನ ನಮ್ಮದು. ನಾವೆಂದೂ ಚಿಲ್ಲರೆ ಕೆಲಸ ಮಾಡಿಲ್ಲ. ಆದ್ರೆ ಪಂಚಮಸಾಲಿ ಸಮಾಜದ ಬಹಳಷ್ಟು ಜನ ನನ್ನ ಸ್ನೇಹಿತರು, ಅವರೆಲ್ಲ ನನಗೆ ಫೋನ್ ಮಾಡ್ಯಾರ, ಬಸವನಗೌಡ್ರೆ, ದೇವರಹಿಪ್ಪರಗಿ ಮತಕ್ಷೇತ್ರದಲ್ಲಿ ನಿಮ್ಮ ಋಣ ದೊಡ್ಡದದ, ನೀವು ಮಾಡೀರಿ. ಆದ್ರೆ ನಿಮ್ಮ ಸಮಾಜ ಜನ ಒಂದಿಷ್ಟು ಮಂದಿ ಕುತಂತ್ರಿಗಳು ಬಂದು ನಮ್ಮ ಸಮಾಜದ ತಲೆಯಾಗ ಇಲ್ಲಾರ್ದು ಹುಳ ಬಿಟ್ಟು ಕೇಸ್ ಮಾಡ್ಯಾರ, ದಯವಿಟ್ಟು ಕ್ಷಮೆ ಇರಲ್ರಿ, ಅವ್ರು ಏನೋ ತಿಳಿಲಾರ್ದ ಬುದ್ಧಿಗಳು ಮಾಡ್ಯಾರ ಅಂತೇಳಿ ಹೇಳ್ಯಾರ. ಅದಕ್ಕೆ ನಾವು ಎಂದೂ ಪಂಚಮಸಾಲಿಗಳ ವಿರೋಧಿ ಅಲ್ಲ, ಪಂಚಮಸಾಲಿ ಸಮಾಜದ ವಿರೋಧಿ ಅಲ್ಲ. ಆ ಸಮಾಜವನ್ನ, ನಮ್ಮ ರಟ್ಟಿ ಸಮಾಜವನ್ನ ಎಷ್ಟು ಪ್ರೀತಿ ಮಾಡ್ತೀವಿ, ಆ ಸಮಾಜವನ್ನು ಕೂಡ ನಾವು ಅಷ್ಟೇ ಪ್ರೀತಿ ಮಾಡ್ತೀವಿ. ಆದ್ರೆ ಇಂಥ ಕುತಂತ್ರಿಗಳಿಗೆ ನಾವು ಎಂದೂ ಅಂಜುದಿಲ್ಲ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಯಾಕಂದ್ರೆ ನೀವು ನೋಡ್ರಿ, ನೀವು ತಾಳಿಕೋಟೆ, ಮುದ್ದೇಬಿಹಾಳ, ನಾಲ್ತೋಡ, ಇಲ್ಲಿ ಏನ್ ಪಟ್ಟಣದಲ್ಲಿ ಇವತ್ತು ಅಂಬೇಡ್ಕರ್ ಮೂರ್ತಿ ಇರ್ಬೋದು, ಬಸವೇಶ್ವರ ಮೂರ್ತಿ ಇರ್ಬೋದು, ಶಿವಾಜಿ ಮೂರ್ತಿ ಇರ್ಬೋದು, ಇವತ್ತು ನಾಲ್ತೋಡ ಪಟ್ಟಣದಲ್ಲಿ ಶರಣ ವೀರೇಶ್ವರ ಮೂರ್ತಿ ಇರ್ಬೋದು, ಈ ರೋಡ್ಗಳನ್ನ ಮಾಡಿದ್ದು, ಈ ಒಂದು ಡಿವೈಡರ್ಗಳನ್ನು ಮಾಡಿದ್ದು ಎ ಎಸ್ ಪಾಟೀಲ್ ನಡಹಳ್ಳಿ ಹೊರತು ನೀವೇನು ಕುತಂತ್ರ ರಾಜಕಾರಣಗಳು ನೀವಂದ್ರೆ ನೋಡಿ.
ಅವರ ಹಕ್ಕಾಗಿದೆ. ಆದರೆ ಇದರಲ್ಲಿ ಕೆಲವು ಕಾಂಗ್ರೆಸ್ನ ಏಜೆಂಟರು ಹೊಕ್ಕಿಕೊಂಡು ನಮ್ಮ ನಾಯಕರ ತೇಜೋವಧೆ ಮಾಡುತ್ತಿರುವುದನ್ನು ನಾವು ಸಹಿಸುವುದಿಲ್ಲ ಎಂದು ಹೇಳಿದರು. ಪ್ರತಿಭಟನೆಯಲ್ಲಿ ಬಿಜೆಪಿಯ ಹಲವಾರು ಮುಖಂಡರು, ಕಾರ್ಯಕರ್ತರು ಹಾಗೂ ನಡಹಳ್ಳಿ ಅಭಿಮಾನಿ ಬಳಗದವರು ಇದ್ದರು. ದೇವು ಕುಂಚಬಾಳ್, C9 Kannada.